Hi, welcome back to myyoutubechannel. ಇವತ್ತಿನ ಬ್ಲಾಗ್ ಏನಂದ್ರೆ ನಾವು ಮಂದಾರಗಿರಿ ಹಿಲ್ಸ್ ಹೋಗಿದ್ದೇವೆ ರೀ. ಅಲ್ಲಿ ಏನೇನು ಅದಾವ ಅಂತ ಹೇಳಿ ಎಲ್ಲ ಪ್ಲೇಸದ್ದು ಎಲ್ಲ ವಿಡಿಯೋ ಮಾಡಿ ಹಾಕೇನ್ರಿ. ಫುಲ್ ವಿಡಿಯೋ ನೋಡ್ರಿ ಇದು. ನಿಮ್ಗೆ ಇಷ್ಟ ಆಕೈತೆ ಅಂತ ಅನ್ಕೊಂಡೇನಿ. ನೀವು ವಿಡಿಯೋದಾಗ ಏನು ನೋಡತ್ತಿರಲ್ಲ, ಹಿಂಗೆಲ್ಲ ಇದೆಲ್ಲ ಗುಡ್ಡದಾಗ ಹಿಂಗೆ ಸ್ಟೆಪ್ಸ್ ಇದ್ದು ರೀ. ಹಿಂಗೆ ಭಾಳ ಸ್ಟೆಪ್ಸ್ ಇದ್ದು. ನಾವು ಹೋದಾಗ ಬಿಸಿಲದು ಇರ್ಲಿಲ್ಲ ರೀ, ಮಾಡೋದು ಇತ್ತು, ತಂಪು ಗಾಳಿ ಇತ್ತು, ಅಂದ್ರೆ ಜಲ್ದಿನೂ ಹೋಗಿದ್ದೀವಿ. ಹಂಗಾಗಿ ಆರಾಮಾಗಿ ಏರ್ದಿವಿ ನಾವು. ಅಲ್ಲಿ ಕೆಳಗೆ ಅಲ್ಲಿ ಕಾಣಿಸತೈತಲ್ಲ ರೀ ಬ್ಲೂ ಕಲರ್, ಅಲ್ಲೊಂದು ಹಿಂಗೆ ಜೈನ್ರದ್ದು ಬಸ್ತಿಗತೆ ಐತ್ರಿ ಅದ. ನಾವು ಫಸ್ಟ್ ಮ್ಯಾಗ ಏರಿ ಆಮೇಲೆ ಇಲ್ಲಿ ಬಂದ ಮೇಲೆ ಅಲ್ಲಿ ಹೋಗ್ಬೇಕಂತ ಹೇಳಿ ಬಿಟ್ಟಿದ್ದು, ಯಾಕೆ ಮತ್ತು ಬಿಸಿಲತ್ತಲಿ ಇಲ್ಲಿ ಏರಕ್ಕೆ ಆಗಂಗಿಲ್ಲ ಅಂತ ಹೇಳಿ. ಆಮೇಲೆ ಮ್ಯಾಗ ಹೋಗೋಣ ಈ ಥರ ಐತೆ ನೋಡ್ರಿ. ನಡು ಹಿಂಗೆ ಸ್ಟ್ಯಾಚು, ಆಮೇಲೆ ಅದು ಗಿಡದ ಗತೆ ಮಾಡಿದ್ದಾರೆ. ರಿಯಲ್ ಗಿಡ ಏನಲ್ರಿ ಅದ, ಅಂದ್ರೆ ಮರ ರೀ. ಅದು ಈ ಥರ ಸಿಮೆಂಟ್ಲಿ ಅದು ಹಂಗೆ ಮಾಡಿದ್ದೈತ್ರಿ ಅದ. ಇಲ್ಲಿ ವಿಡಿಯೋದಾಗ ನೋಡ್ಬೋದು ನೀವು, ಭಾಳ ಚಂದ ಇತ್ತು ರೀ. ನಡುವ ಮಹಾವೀರ್ದ ಹಿಂಗೆ ಸ್ಟ್ಯಾಚು ಇತ್ತು. ಆಮೇಲೆ ಮ್ಯಾಗ ಮರ ಅದು ಇತ್ತು. ಆಮೇಲೆ ಮುಂದೆಲ್ಲ ಹಿಂಗೆ ಮಂದಿದು ಕೂತಿದ್ದದು ಇರ್ಬೋದು ರೀ, ಅದೇನು ಅಷ್ಟು ಗೊತ್ತಿಲ್ಲ, ಗೊತ್ತಾಗ್ಲಿಲ್ಲ. ಹಾಗೆಲ್ಲ ಐತ್ರಿ. ಆಮೇಲೆ ಮ್ಯಾಗಿಂದ ಇಷ್ಟು ತಳಗಿತ್ತು ನೋಡ್ರಿ, ಇಷ್ಟೆಲ್ಲ ಏರ್ ಬಂದಿದ್ದು ನಾವು. ಬಿಸಿಲು ಇರ್ಲಿಕ್ಕಂದ್ರೆ ನಡಿತೈತ್ರಿ. ನೀವು ಏನ್ರ ಹೋಗೋರಿದ್ರೆ ಸ್ವಲ್ಪ ಮುಂಜಾನೆ ಜಲ್ದಿನ ಹೋಗ್ರಿ, ಅಂದ್ರೆ ಬಿಸಿಲಾತಿಲ್ಲ ಏರಕ್ಕೆ ಆಗೋದಿಲ್ಲ ರೀ ಅದ. ಭಾಳ ಸ್ಟೆಪ್ಸ್ ಅದಾವು. ಇಲ್ಲಿ ಮ್ಯಾಗಿಂದ ವ್ಯೂ ಈ ಟೈಪ್ ಇತ್ತು ನೋಡ್ರಿ. ಹಿಂಗೆ ಭಾಳ ಚಂದ ಕಾಣಕತ್ತೈತಿ. ಹಿಂಗೆ ಕೆಳಗೆಲ್ಲ ಹಿಂಗೆ ಹೊಲ ಅದು ಇರ್ತಲ್ಲ ರೀ ಹಿಂಗೆ ಅದು. ಆಮೇಲೆ ಆ ಕಡೆ ಸೈಡ ಲೈಕ್ ಕೆರೆ ಟೈಪ್ ಏನೋ ಐತ್ರಿ ಅದ. ಆಮೇಲೆ ಅಲ್ಲಿಂದ ಹಿಂಗೆ ಬ್ಯಾಕ್ ಸೈಡ್ ಇದ್ದ ಡೋರ್ ಇತ್ತು. ಇಲ್ಲಿ ಹೋಗಾನೆ ಇಲ್ಲಿನೂ ಹಿಂಗೆ ಗುಡಿಗಳು ಇದ್ದವು ರೀ ಒಂದು ಎರಡು ಮೂರ. ಇಲ್ಲಿ ಎಲ್ಲ ನಮಸ್ಕಾರ ಮಾಡಿ ಮತ್ತು ಆ ಕಡೆ ಹಿಂದೂ ಬ್ಯಾಕ್ ಸೈಡು ಅಂದ್ರೆ ಆ ಕಡೆಯಿಂದನೂ ಬರ್ಬೋದು. ಆಮೇಲೆ ನಾವು ಇದೇ ತೋರ್ಸ್ನಲ್ರಿ ಸ್ಟೆಪ್ಸ್ ಹತ್ತಿ ಹಿಂಗೇನು ಬರ್ಬೋದು. ಆ ಕಡೆದು ರೂಟ್ ನಮ್ಗೆ ಗೊತ್ತಷ್ಟು ಗೊತ್ತಿಲ್ಲ ರೀ. ನಾವು ಹಿಂಗೆ ಅಷ್ಟು ಬಂದಿದ್ದು ಅಂದ್ರೆ ಸ್ಟೆಪ್ಸ್ ಅದು ಹತ್ತಿ. ಆ ಕಡೆಯಿಂದ ಭಾಳ ಜನ ಬಂದಿದ್ದಾರೆ. ಇವೆಲ್ಲ ಏನು ಸಣ್ಣ ಟೆಂಪಲ್ ಅದಾವ್ರಿ ಇಲ್ಲೆಲ್ಲ ಗುಡ್ಡದಾಗ ರೀ. ಇದೇ ಮಹಾವೀರ್ದ ಸ್ಟ್ಯಾಚು ಅದು ನೋಡ್ರಲ್ಲ, ಹತ್ರದ ಹಿಂದಿನ ಸೈಡ ಬರ್ತೈತಿ. ಇದೆಲ್ಲ ಗುಡ್ಡದಾಗ ಐತಿ ಕಂಪ್ಲೀಟ್ಲಿ.
ಆಮೇಲೆ ಬ್ಯಾಕ್ ಸೈಡ ಈ ಟೈಪ್ ಐತ್ರಿ. ಇಲ್ಲೊಂದು ಗೇಟ್ ಐತಿ. ಈ ಕಡೆ ಹೋಗಿ ಇವೇನೋ ನೀರದ್ದು ಇವೇನು ಹೊಂಡ ಅನ್ಬೇಕು, ಹೊಂಡದು ಅಂತಾರ ಕಾಣ್ತೈತ್ರಿ ಇವ. ಒಟ್ಟು ಮಳ್ನೀರು ಹಾಕಿರ್ತಲ್ಲ ರೀ, ಅವು ನಿಂತಿರ್ತಾವ ಹಿಂಗೆ. ಫುಲ್ ಕ್ಲೀನು ಇದ್ದು ಬಿಡ್ರಿ ಅವಿನ. ಅಲ್ಲಿನ ಎಲ್ಲಾರು ಅಂದ್ರೆ ಫುಲ್ ಕ್ಲೀನ್ ಇಟ್ಟಾರ ಇದೆಲ್ಲ ಈ ಥರ ಸುತ್ತಮುತ್ತೆಲ್ಲ. ಅಲ್ಲೆಲ್ಲ ಅಡ್ಡಾಡಿ ಮತ್ತೆ ಕೆಳಗೆ ಬಂದೀವ್ರಿ. ಕೆಳಗೆ ಬರೋಣ ಇದು ಇತ್ರಿ ಹಿಂಗೆ, ಅಂದ್ರೆ ಸ್ಟ್ಯಾಚು ಇತ್ರಿ ಮಹಾವೀರ್ದ, ದೊಡ್ಡದು ಸ್ಟ್ಯಾಚು. ಈಗ ವಿಡಿಯೋದಾಗ ನೋಡ್ಬೋದು ನೀವು. ಆಮೇಲೆ ಇಲ್ಲೆಲ್ಲ ಗಾರ್ಡನ್ನು ಇತ್ರಿ. ನಾವು ಆಗಲೇ ಎಲ್ಲಿ ಹೋಗಿದ್ವಿ ಅಂದ್ರೆ ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಇಲ್ಲಿ ಜೂಮ್ ಮಾಡಾಕತ್ತೇನೆ ಅಲ್ಲಿ. ಅಲ್ಲಿ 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 ಮ್ಯಾಗ ಹೋಗಿದ್ದೇವ್ರಿ. ಅದು ಆಗಲೇ ಇದು ಇತ್ಲಾರಿ ಮಹಾವೀರ್ ಸ್ಟ್ಯಾಚು, ಅಲ್ಲಿ ಹೋಗಿದ್ವಿ. ಇದು ಬಸದಿ ಹಿಂಗೆ ನವಿಲ್ಗರಿಗತೆ ಇದು ಮಾಡ್ಯಾರ ಇದು. ಅಂದ್ರ ಅವ್ರ ಜೈನರ ಸ್ವಾಮಿ ಮತ್ತು ಮಹಾರಾಜರು ಅಂತಾರಲ್ಲ ರೀ, ಅವ್ರ ಕೈಯಾಗ ಹಿಡಿದಿರ್ತಾರಲ್ಲ ರೀ, ಆ ಶೇಪ್ಲೆ ಇದು ಬಸ್ತಿ ಮಾಡ್ಯಾರ. ಒಳಗೆ ಈ ಟೈಪ್ ಇತ್ತು. ಒಳಗೆ ವಿಡಿಯೋ ಮಾಡಕ್ಕೆ ಅಲೌ ಇರಲಿಲ್ಲ. ಆದರೂ ನಾವು ಅಲ್ಲಿ ಯಾರು ಇಲ್ದಾಗ ಪಟ್ನ ವಿಡಿಯೋ ಮಾಡ್ಕೊಂಡಿದ್ನಿ ರೀ. ಈ ಟೈಪ್ ಇತ್ತು ಅಲ್ಲೆಲ್ಲ ಒಳಗೆ. ಆಮೇಲೆ ಅಲ್ಲಿಂದ ವಾಪಸ್ ಮನೆಗೆ ಹೊಂಟಿದ್ವಿ. ಅಲ್ಲೇ ಹೋಗ್ಬೇಕಾರೆ ಹೈವೇದಾಗ ಇವೆಲ್ಲ ಫ್ರೂಟ್ಸ್ ಮಾರಾಕತ್ತಿದ್ರಿ. ಇವು ಸ್ವಲ್ಪ ಫ್ರೂಟ್ಸ್ ತೊಗೊಂಡಿವ್ರಿ ನಮ್ಗೆ ಯಾವ ಬೇಕು ಅಂತ ಹೇಳಿ. ಆಮೇಲೆ ಹಂಗೆ ಬರ್ಬೇಕಾದ್ರೆ ಇದು ಹನುಮಪ್ಪನ ಗುಡಿ ಕಾಣಿಸಿತ್ರಿ. ಇದು ಈಗೇನು ಹೊಸದಾಗಿ ಆಗಿರ್ಬೋದು ಅನಿಸ್ತೈತ್ರಿ ಇದು, ನಂಗೂ ಅಷ್ಟು ಐಡಿಯಾ ಇಲ್ಲ. ಬಟ್ ಭಾಳ ಚಂದ ಐತ್ರಿ, ದೊಡ್ಡದೈತಿ. ಒಳಗೆ ಹನುಮಪ್ಪ ಅಂತೂ ಭಾಳ ಹೈಟ್ ಅದಾನು. ನೀವು ಯಾರೇ ಕಡೆ ಹೋದ್ರಂದ್ರೆ ಇದು ತುಮಕೂರು ರೋಡ್ ಆ ಕಡೆ ಬರ್ತೈತ್ರಿ ಇದು. ಅಂದ್ರೆ ಇದು ಬೆಂಗಳೂರದಾಗ, ಬಟ್ ಅದು ಮಂದಾರಗಿರಿ ಹಿಲ್ಸ್ದಿಂದ ಬರ್ಬೇಕಾದ್ರೆ ಇದು ಹತ್ತೈತ್ರಿ ನಿಮ್ಗೆ ಬೆಂಗಳೂರಿಗೆ ಬರ್ಬೇಕಾದ್ರೆ. ಇಲ್ಲೇ ದಾರ್ಯಾಗ ಐತನ ಮತ್ತೆ ಹೋದಿವ್ರಿ. ನೋಡ್ಬೋದು ನೀವು, ಹನುಮಪ್ಪ ಭಾಳ ಹೈಟ್ ಅದಾನ್ರಿ ಇಲ್ಲಿ. ಮತ್ತೆ ಇಲ್ಲಿ ಹೋಗಿ ದರ್ಶನ ಅದು ತಗೊಂಡ ಮನೆಗೆ ಹೋಗ್ತೀವ್ರಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. Thank you for watching.